ಹುತಾತ್ಮ ದಿನಾಚರಣೆಯ ಅಂಗವಾಗಿ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನಾ ಕಚೇರಿಯಲ್ಲಿ ಬೆಳಿಗ್ಗೆ ಕುರಾನ್ ಪ್ರಾರ್ಥನೆ ಮಾಡಿ ನಂತರ ಕೋಲಾರ ನಗರದ ಎಸ್ಎನ್ಆರ್ ಶ್ರೀ ನರಸಿಂಹರಾಜ್ ಹಾಸ್ಪಿಟಲ್ನಲ್ಲಿರುವ ಎಲ್ಲ ಬಡ ರೋಗಿಗಳಿಗೆ ಮತ್ತು ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ನಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನಾ ಅಧ್ಯಕ್ಷರಾದ ಸೈಯದ್ ಆಸಿಫ್ ಅಲ್ಲಾ, ದೇವರ ಪ್ರಾರ್ಥನೆ ಮಾಡಿ ಎಲ್ಲ ಬಡ ರೋಗಿಗಳಿಗೆ ಒಳ್ಳೆಯ ಆರೋಗ್ಯ ಕೊಡಲಿ ಆ ದೇವರು ಅಂತ ಹಾರೈಸಿದ್ರು. ರೀಟೇಕ್. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನಾ ಅಧ್ಯಕ್ಷರಾದ ಸೈಯದ್ ಆಸಿಫ್ ಅಲ್ಲಾ ಅವರು, ದೇವರನ್ನ ಪ್ರಾರ್ಥನೆ ಮಾಡಿ ಎಲ್ಲ ಬಡ ರೋಗಿಗಳಿಗೆ ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿರೋದಾಗಿ ಹಾರೈಸಿದ್ರು. ಕರ್ನಾಟಕಕ್ಕೆ ಒಳ್ಳೆ ಮಳೆ ಬಳೆ ಬರಲಿ. ಇವತ್ತು ನಮ್ಮ ಡಾಕ್ಟರ್ಸ್ ಮತ್ತು ನರ್ಸ್ಗಳು ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ. ಇವತ್ತು ನಾವು ಟಿಪ್ಪು ಸುಲ್ತಾನ್ ಹುತಾತ್ಮ ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಎಲ್ಲ ಸಾರ್ವಜನಿಕರಿಗೆ ನಾನು ಮನವಿ ಮಾಡೋದೇನೆಂದ್ರೆ, ನಮ್ಮ ಭಾರತ ದೇಶದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಕಾಪಾಡಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಇದೇ ತರಹ ಪ್ರತಿ ವರ್ಷ ಒಳ್ಳೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡ್ತೇವೆ ಅಂದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ದಲಿತ ನಾರಾಯಣಸ್ವಾಮಿ, ಎಂಐ ಗೋವಿಂದ, ಶೇಖ್ ನವಾಜ್ ಸಮೀವುಲ್ಲಾ, ತಾಜ್ಮಹಲ್ ಶಬರೀನ್ ಸುಲ್ತಾನ್, ಸಲ್ಮಾನ್ ಮೌಲಾ, ವಿಜಯ್ ಸುಬ್ಬ ಕಾರ್ಯಕ್ರಮದಲ್ಲಿ ಮತ್ತಿತರರು ಉಪಸ್ಥಿತರಿದ್ದರು.
ಟಿಪ್ಪು ಜಯಂತಿ ಅಂಗವಾಗಿ सही सलामत सेहत पूरे बहाल आंदे। हाँ, दुआ करो, ಟಿಪ್ಪು ಸುಲ್ತಾನ್ शहीद है। उसका वास्ते सुबह कुरान खानी हो रहे, आज सबको तकसीम कर रहे। हाँ, सबको दुआ करो, हॉस्पिटल में सेहत हो।
अच्छा, जा, वैसा दे ले, खाली उधर से दे ले। ಓಕೆ ಸರ್, ಕೊಟ್ಕೊಂಬನ್ನಿ ಸರ್. जो मैं ऐसा फिरो, ऐसा फिरो। ಓಕೆ.
ಪ್ರಾರ್ಥನೆ ಮಾಡಿ ಎಲ್ಲ ಒಳ್ಳೇದಾಗಲಿ ದೇವರೆಲ್ಲ ಅಂತ.
Okay sir, thank you.
ಟಿಪ್ಪು ಸುಲ್ತಾನ್ ಹುತಾತ್ಮ ದಿನಾಚರಣೆ ಇವತ್ತು ಎಲ್ಲ ಹಣ್ಣೆಲ್ಲ ಕೊಡ್ತಾ ಇದ್ದೀವಿ. ಪ್ರಾರ್ಥನೆ ಮಾಡಿ ಎಲ್ಲ ಮಕ್ಕಳು ಎಲ್ಲ ಆರೋಗ್ಯ ಕೊಡಲಿ, ನಮ್ಮ ಈ ಹೆಸರು ಹಾಸ್ಪಿಟಲ್ಗೆ ಹೆಸರು ಬರಲಿ. ಒಳ್ಳೆ ವೈದ್ಯರಿದ್ದಾರೆ. ದಯವಿಟ್ಟು ನೀವೆಲ್ಲ ಪ್ರಾರ್ಥನೆ ಮಾಡಬೇಕು. ಎಲ್ಲರಿಗೂ ದೇವರ ಆಶೀರ್ವಾದ ಕೊಡಲಿ, ಒಳ್ಳೆಯದಾಗಲಿ.
ಎಲ್ಲರೂ ನೀವು ಸ್ವಚ್ಛತೆಯನ್ನ ಕಾಪಾಡಿ. ಓದ್ಬೇಕು. ಟಿಪ್ಪು ಸುಲ್ತಾನ್ ಅವರು ಏನೇನ್ ಮಾಡಿದ್ರು, ನಮ್ಮೆಲ್ಲ ಏನೇನ್ ಇದನ್ನ ಮಾಡಿದ್ದಾರೆ. ನೀನ್ ಹಾಕೊಂಡಿದ್ಯಲ್ಲ ಈ ಜಾಕೆಟ್, ಸೊ ಅದು ಅವರ ಕೊಟ್ಟೋಗಿದ್ದು. ಹಾಗಾಗಿ ಓದಿ ಎಲ್ಲ ತಿಳ್ಕೊಬೇಕು ಸ್ವಲ್ಪ. ಕೊಡಿ, ಮಗು ಕೊಡಿ. ಕೊಟ್ಟಿದ್ದಾರಾ? ಕೊಡಿ ಕೊಡಿ ಕೊಡಿ. ನೀವು ಕೊಟ್ಟಿದ್ದಾರಪ್ಪ? ಬನ್ನಿ, 5 ವಾರ್ಡ್ ಇದೆ ನಿಮ್ಗ.
ಅದಿರ್ಲಿ ಅವ್ರದ್ದು.
ಊಸಲ್ಲಿ ಇದೆಯಲ್ಲ.
ಕೊಟ್ರಲ್ಲಮ್ಮ.
ಇನ್ನು ಬಿಡಿ.
ಪ್ರಚಾರ ಆಗ್ಬೇಕಿಲ್ಲ ಅಂತಂದ್ರೆ ಒಳ್ಳೆಯದನ್ನೇ ಇದಾಗೋಗ್ಬಿಡುತ್ತೆ. ತಗೊಳ್ಳಿಪ್ಪ. ಯೂಟ್ಯೂಬರು ಟಿಪ್ಪು ಸುಲ್ತಾನ್ ಅವರ ಹುಟ್ಟುಹಬ್ಬ, ಅದಕ್ಕೆ ಅವರ ಒಂದು
ಟಿಪ್ಪು ಸುಲ್ತಾನ್ की शहीद शहीद हुए टीपू सुल्तान दुआ करो उनको भी अच्छा होंगे, हमारे कर्नाटक को भी अच्छा होंगे, हिंदुस्तान को भी अच्छा होंगे।
ಹಣ್ಣು ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೋಲಾರಲ್ಲಿ ಎಲ್ಲ ಚೆನ್ನಾಗಿರ್ಲಿ ಅಂತ ಅವರು. ನೀವು ನಮ್ಮ ಹಾಸ್ಪಿಟಲ್ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ.
हमारा हाँ दुआ करो बच्चे बच्चे
ನೋಡು, ಎಲೆಡಿಕೆ ಎಲ್ಲ ಕಡಿಮೆ ಮಾಡಿ. ಎಲಡಿಕೆ ಆಗೋದು, ಉಗಿಯೋದೆಲ್ಲ ಕಡಿಮೆ ಮಾಡಿ.
पूरा मुझे
ಹೌದು.
ಪಪ್ಪ ನೀವು ಮ್ಯಾನೇಜರ್.
ಇಲ್ಲ, ಆ ಕಡೆನೂ ಇದೆ ವಾರ್ಡ್. ಪಕ್ಕದಲ್ಲಿ ಏನಾದ್ರು ಇದೆ, ಆ ಕಡೆ ಇದೆ.
ಎಲ್ಲರಿಗೂ ನಮಸ್ಕಾರ.
ಚಲೋ.
ಇವತ್ತು ಟಿಪ್ಪು ಸುಲ್ತಾನ್ ಅವರ 225ನೇ ಹುತಾತ್ಮ ದಿನಾಚರಣೆ ಅಂಗವಾಗಿ ಇವತ್ತು ಕರ್ನಾಟಕ ಟಿಪ್ಪು ಸುಲ್ತಾನ ಕಚೇರಿಯಲ್ಲಿ ಬೆಳಗ್ಗೆ ಕುರಾನ್ ಪ್ರಾರ್ಥನೆ ಆಗಿ ನಂತರ ನಮ್ಮ ಕೋಲಾರ ನರಸಿಂಹರಾಜ ಆಸ್ಪತ್ರೆಯಲ್ಲಿ ಇವತ್ತು ಎಲ್ಲ ಬಡ ರೋಗಿಗಳಿಗೆ ಹಣ್ಣು ಎಲ್ಲ ವಿತರಣೆ ಮಾಡಿ ಇವತ್ತು ಎಲ್ಲ ರೋಗಿಗಳಿಗೆ ಇವತ್ತು ನಮ್ಮ ಭಾರತ ದೇಶಕ್ಕೆ ಒಳ್ಳೆ ಮಳೆ ಬರಲಿ, ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಮಳೆ ಬರಲಿ, ಎಲ್ಲ ನಮ್ಮ ರೋಗಿಗಳು ಎಷ್ಟಿದೆ, ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ, ಇವತ್ತು ಎಲ್ಲ ನಮ್ಮ ಡಾಕ್ಟರ್ಸ್ ಎಲ್ಲ ನರ್ಸ್ಗಳೆಲ್ಲ ಸೇರಿ ಒಳ್ಳೆ ಕಾಪರೇಟ್ ಮಾಡಿದ್ದಾರೆ. ಇವತ್ತು ನಾವು ಟಿಪ್ಪು ಸುಲ್ತಾನ್ ಹುತಾತ್ಮ ದಿನಾಚರಣೆ ಅಂಗವಾಗಿ ಇವತ್ತು ಏನು ಕಾರ್ಯಕ್ರಮ ಮಾಡಿದ್ದೀವಿ. ಇವಾಗ ಎಲ್ಲ ನಮ್ಮ ಸಾರ್ವಜನಿಕರಿಗೂ, ಎಲ್ಲ ನಮ್ಮ ಅಕ್ಕ ತಂಗಿಯವರೆಗೂ ನಾವು ಮನವಿ ಮಾಡೋದೇನೆಂದರೆ, ನಮ್ಮ ಭಾರತ ದೇಶಕ್ಕೆ ಶಾಂತಿ ಸೌಹಾರ್ದತೆ ಕಾಪಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಕಾರ್ಯಕ್ರಮವನ್ನು ನಾವು ಅದ್ದೂರಿಯಾಗಿ ಮಾಡಿ ಇಲ್ಲಿ ಒಳ್ಳೆ ಊಟ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ದೇವರ ಆಶೀರ್ವಾದದಿಂದ ಅದನ್ನು ಮಾಡ್ತೀವಿ.
ಸರ್, ಏನು?
225ನೇ ಹುತಾತ್ಮ ದಿನಾಚರಣೆ ಅಂಗವಾಗಿ ಇವತ್ತು ನಾವು ಆಪಲ್ ಎಲ್ಲ ವಿತರಣೆ ಮಾಡಿದ್ವಿ.
ಸರ್, ಎಷ್ಟು ಜನಕ್ಕೆ ವಿತರಣೆ?
ಸುಮಾರು ಎಷ್ಟು ರೋಗಿಗಳಿದೆ ಎಲ್ಲರಿಗೂ ಮಾಡಿದ್ವಿ. ಈ ಮಕ್ಕಳ ಹಾಸ್ಪಿಟಲ್ ಎಷ್ಟಿದ್ದಾರೆ, ಎಲ್ಲ ರೋಗಿಗಳು ನಾವು ಹಂಚಿದ್ದೀವಿ.
ಇದು ಪ್ರತಿ ವರ್ಷ?
ಪ್ರತಿ ವರ್ಷ?
ಪ್ರತಿ ವರ್ಷ ಮಾಡ್ತೀರಾ ಇದು?
ಆಸ್ಪತ್ರೆಯಲ್ಲಿರುವ ಎಲ್ಲ ರೋಗಿಗಳು.
ಎಲ್ಲ ರೋಗಿಗಳು.
ಪ್ರತಿ ವರ್ಷ ಮಾಡ್ತೀರಾ ಇವತ್ತು?
ಪ್ರತಿ ವರ್ಷನೂ ಮಾಡ್ತೀವಿ.
ಸಾಕು.